ಸಾಗರದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾಧಿಕಾರಿ ಡಾ. ಸೆಲ್ವಮಣಿ ಹಾಗೂ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರ ನೇತೃತ್ವದಲ್ಲಿ ಮಾರ್ಕೆಟ್ ರಸ್ತೆ ಅಗಲೀಕರಣ ವಿಷಯದ ಕುರಿತು ಸ್ಥಳೀಯ ನಿವಾಸಿಗಳೊಂದಿಗೆ ಚರ್ಚೆ ಮಾಡಲಾಯಿತು. ಈಗ ಗುರುತು ಮಾಡಿರುವ ಜಾಗದಿಂದ ಹೊಸ ಕಟ್ಟಡ ನಿರ್ಮಿಸಲು ಪರವಾನಗಿ ನೀಡಬೇಕು. ಒಂದೇ ಸೂರಿನ ಅಡಿಯಲ್ಲಿ ವ್ಯವಹಾರಸ್ಥರಿಗೆ ಬೇಕಾಗುವ ಎಲ್ಲಾ ಪರವಾನಗಿಯನ್ನ ನೀಡಬೇಕು. ಪರಿಹಾರದ ಮೊತ್ತವನ್ನ ಮಾರ್ಕೆಟ್ ದರದಲ್ಲಿ ನೀಡಬೇಕು. 15 ದಿನದ ಒಳಗೆ ಎಲ್ಲಾ ದಾಖಲೆಗಳನ್ನ ಪೂರೈಸಲಾಗುವುದು ಎಂದು ನಿವಾಸಿಗಳ ಪರವಾಗಿ ವಕೀಲರಾದ ಸಂತೋಷ್ ಕುಮಾರ್ ತಿಳಿಸಿದರು.
ಹೇಳಿ ಆ ಪ್ರಶ್ನೆಗಳು ಯಾವುದು ಉದ್ಭವ ಆಗಬಾರ್ದು. ಕನ್ಸ್ಟ್ರಕ್ಷನ್ ಆದಮೇಲೆ ಇದು ಬಿಲ್ಡಿಂಗ್ ಪ್ಲಾನ್ ಪ್ರಕಾರ ಇಲ್ಲ ಅಂತ ಲೈಸೆನ್ಸ್ ಕೊಡದೇ ಇರೋದು, ಅಂಥದ್ದು ಯಾವುದೋ ಪರಿಸ್ಥಿತಿ ನಿರ್ಮಾಣ ಆಗಿ ಯಾವುದೇ ಮಾರ್ಕೆಟ್ ರಸ್ತೆ ನಿವಾಸಿಗಳಿಗೆ ಯಾವ ಸಂದರ್ಭದಲ್ಲೂ ತೊಂದರೆ ಆಗಬಾರ್ದು ಅಂತ ನಮ್ಮ ಉದ್ದೇಶ ಆಗಿತ್ತು ಅಷ್ಟೇ. ಆ ಬಗ್ಗೆ ನಮ್ಮ ಸ್ಪಷ್ಟವಾದ ನಿಲುವನ್ನು ತಿಳಿಸಿದ್ವಿ ಡಿಸಿ ಅವರಿಗೆ. ಡಿಸಿ ಅವರು ಅದಕ್ಕೆ ಸಕಾರಾತ್ಮಕವಾಗಿ ನಿಮ್ಗೆಲ್ಲ ಇದನ್ನು ಪರಿಶೀಲನೆ ಮಾಡ್ತೀವಿ, ನಿಮ್ದು ಈ ಬಗ್ಗೆ ಏನು ದರ ಇದೆ, ಮಾರುಕಟ್ಟೆ ದರ, ಪರಿಹಾರದ ಬಗ್ಗೆ ಯಾವ ದರದಲ್ಲಿ ನೀವು ಆಗ್ಬೇಕು ಅಂತ ಹೇಳ್ತೀರಿ, ನಾವು ನಮ್ದೊಂದು ಪಟ್ಟಿ ತಯಾರು ಮಾಡ್ಕೊಂತೀವಿ, ನಿಮ್ಮ ಎಷ್ಟು ಬೇಕು ಅಂತ ನಿಮ್ಮ ಬೇಡಿಕೆ ಎಷ್ಟಿದೆ ಅನ್ನೋದಕ್ಕೆ ಅದು ಪೂರಕ ದಾಖಲೆಗಳೊಂದಿಗೆ ಸಲ್ಲಿಸಿ ಅಂತ ಕೇಳಿಸಿದ್ದಾರೆ. ಆ ಪ್ರಕಾರ ನಾವೀಗ ಒಂದು ವಾರ 10 ದಿವಸ ಟೈಮ್ ಕೇಳಿದೀವಿ. ಅವ್ರು ಆಯ್ತು 10 ದಿವಸನೇ ತಗೊಳ್ಳಿ, ನಿಮ್ಮ ಏನ್ ಮಾರುಕಟ್ಟೆ ದರ, ಅದು ಪರಿಹಾರದ ಮೊತ್ತ ಯಾವ ದರದಲ್ಲಿ ಇರಬೇಕು ಅನ್ನೋದಕ್ಕೆ ದಾಖಲೆ ಸಮೇತ ಕೊಡಿ ಅಂದಿದ್ರೆ ಆಯ್ತು ಅಂತ ಹೇಳಿ ಹೇಳಿದ್ವಿ. ಅದಾದ್ಮೇಲೆ ಇನ್ನೊಂದ್ಸಲ ಕೂತ್ಕೊಳ್ಳೋಣ ಆಸ್ಪೆಕ್ಟ್ಸ್ ಅಷ್ಟೇ.
ದಯವಿಟ್ಟು ಒಂದು ಕೆಲಸ ಮಾಡ್ತೀರಾ?
Yes sir, model calculation based on records, supportive documents ಇಟ್ಬಿಟ್ಟೆ ನಾನು ಅವ್ರಿಗೆ ಕೊಡ್ತೀವಿ.
ಒಂದು model calculation ಯಾವಾಗ ಕೊಡ್ತೀರಾ?
Weeks time sir, at the maximum.
ಆಯ್ತು, ಒಂದು ಕೆಲಸ ಮಾಡಿ.
Yes.
ಒಂದು ನನಗೂ ಒಂದು ಯಾವ್ದೋ ಒಂದು ಸ್ಕ್ವೇರ್ ಫೀಟ್ ಅಲ್ಲಿ ಲೆಕ್ಕ ಅಲ್ಲಿ. And one more thing, there should not be any discrepancy. ನೀವು.